ನವರಾತ್ರಿ ಅಂಗವಾಗಿ ಚಿಕ್ಕಮಗಳೂರು ನಗರದ ಅಂಬೇಡ್ಕರ್ ರಸ್ತೆ ಲಕ್ಷ್ಮೀನಾರಾಯಣಸ್ವಾಮಿ ದೇವಾಲಯ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ವಿಶೇಷ ಪೂಜೆ, ಅಲಂಕಾರ, ಕುಂಕುಮಾರ್ಚನೆ, ಮಹಾಮಂಗಳಾರತಿ ನಡೆಯಿತು. ಬೆಳಗ್ಗೆಯಿಂದಲೇ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದರು. ನೆರೆದಿದ್ದ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ಒಟ್ಟಾರೆ ನವರಾತ್ರಿ ಪ್ರಯುಕ್ತ ದೇವರಿಗೆ ವಿಶೇಷ ಪೂಜೆ ವಿಧಿವಿಧಾನಗಳೊಂದಿಗೆ ಯಶಸ್ವಿಯಾಗಿ ನಡೆಯಿತು.
ಲಲಿತ ಸಹಸ್ರನಾಮ, ಸೌಂದರ್ಯ ಲಹರಿ ಎಲ್ಲನೂ ಹೇಳ್ತೀನಿ. ಇವತ್ತು ಲಲಿತ ಸಹಸ್ರನಾಮ ಐಗಿರಿ ನಂದಿನಿ ಹೇಳಿದ್ದೀನಿ.
18 ವರ್ಷದಿಂದ ಭಜನೆ ನಡೀತಾ ಇದೆ. 18-20 ವರ್ಷದಿಂದ ನಡೀತಾ ಇದೆ. ನಾನೊಂದು 15 ವರ್ಷದಿಂದ ಬರ್ತಾ ಇದ್ದೀನಿ. ಎವರಿ ಸ್ಯಾಟರ್ಡೇ ಭಜನೆ ಆಗುತ್ತೆ. ತುಂಬ ಜನ ಬಂದು ಸೇರ್ತಾರೆ. ಇನ್ನೂ ಜನ ಸೇರಲಿ ಅಂತ ಆಸೆ.
ಒಂದೂವರೆ ವರ್ಷ ಆಯಿತು. ಪ್ರತಿ ಹುಣ್ಣಿಮೆ ಪೂಜೆಯಲ್ಲೂ ಸಹ ಸಂಜೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಪ್ರಾತಃ ಕಾಲದಲ್ಲಿ ಅಭಿಷೇಕ ಪೂಜೆ ಇರುತ್ತೆ. ಪ್ರತಿ ಅಮಾವಾಸ್ಯೆಗೂ ಸಹ ಅಭಿಷೇಕ ಇರುತ್ತೆ. ತಿಂಗಳಲ್ಲಿ ಪ್ರತಿ ಶುಕ್ರವಾರ ಸಹ ಫಲಪಂಚಾಮೃತ ಅಭಿಷೇಕ ಎಲ್ಲ ಪೂಜೆ ನಡೆಯುತ್ತೆ. ನನ್ನ ಹೆಸರು ನವೀನ್ ಅಂತ, ಈಗ ಅರ್ಚಕರಾಗಿ.
ಮಂಗಳಾರತಿ ಹಾಗೂ ನಿತ್ಯ ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಇದೆಲ್ಲವನ್ನೂ ಸಹ ನಮ್ಮ ಲಕ್ಷ್ಮೀನಾರಾಯಣ ಭಜನಾ ಮಂಡಳಿ ಭಕ್ತಾದಿಗಳು, ತಾಯಂದಿರು, ಸಹೋದರಿಯರು ಪ್ರತಿನಿತ್ಯ ನಡೆಸಿಕೊಂಡು ಬರುತ್ತಿದ್ದಾರೆ. ಹಾಗೂ ನಮ್ಮ ಸಮಾಜದ ಅಧ್ಯಕ್ಷರಾದ ಶ್ರೀಯುತ ಭಾವಸ್ಕರ್ ಮಂಜುನಾಥ್.